ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple Tricks Sk YouTube ಚಾನಲ್ಗೆ ಸ್ವಾಗತ. ಬನ್ನಿ, ಸಮಾಜ ವಿಜ್ಞಾನ ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ಸಂಬಂಧಪಟ್ಟಂತ ಎರಡು ಸಾವಿರದ ಇಪ್ಪತ್ತೊಂದರ ಎಕ್ಸಾಮ್ಸಲ್ಲಿ ಯಾವೆಲ್ಲ ಕ್ವಶನ್ಸ್ಗಳನ್ನು ಕೇಳಿದ್ರು ಅವೆಲ್ಲ ಕ್ವಶನ್ಸ್ಗಳನ್ನು ಇಲ್ಲಿ ಡಿಸ್ಕಸ್ ಮಾಡ್ಕೊತ ಬರ್ತಿರ್ತಾನೆ. ಇದೇ ರೀತಿಯಾಗಿ ಎಲ್ಲ ವಿಷಯಗಳ ಕ್ಲಾಸಸ್ಗಳು ಕೂಡ ನಮ್ಮ ಚಾನಲಲ್ಲಿ ಸಿಗ್ತಾವೆ. ಫಸ್ಟ್ ಟೈಮ್ ಚಾನಲ್ ಅಂದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆದರ್ಶ ವಿದ್ಯಾಲಯ ಪ್ಲೇಲಿಸ್ಟ್ ಒಳಗಡೆ ಎಲ್ಲವೂ ಪ್ರಶ್ನೆ ಪತ್ರಿಕೆಗಳು ನಿಮ್ಗೆ ಅಫಿಷಿಯಲ್ ಕ್ವಶನ್ ಪೇಪರ್ಗಳು ಸಿಗ್ತವೆ. ಹಾಗಾದರೆ ಎರಡು ಸಾವಿರದ ಇಪ್ಪತ್ತೊಂದು ಸಮಾಜ ವಿಜ್ಞಾನದ ಪ್ರಶ್ನೆಗಳು ಹದಿನಾರು ಕೇಳಿರ್ತಾನೆ, ಅವು ಕ್ವಶನ್ಸ್ಗಳನ್ನ ನೋಡ್ಕೊತ ಬರೋಣ. ಸಾರಿಗೆ ಸಂಸ್ಥೆಯವರು ರಸ್ತೆ ಸುರಕ್ಷತಾ ಸಪ್ತಾಹವನ್ನು ಪ್ರತಿ ವರ್ಷ ಆಚರಿಸುವ ತಿಂಗಳು ಯಾವುದು? ಸದ್ಯ ಜನವರಿ ತಿಂಗಳ ತಕ್ಷಣನೇ ನೀವು ಅಲ್ಲಿ ಗೌರ್ಮೆಂಟ್ ಬಸ್ ಒಳಗಡೆ ನೋಡಿರ್ತಿರ್ತಿರ್ತಾರೆ, ಅಲ್ಲಿ ಒಂದು ಸಪ್ತ ಏನಪ್ಪ ಅಂದ್ರೆ ಸಪ್ತಾಹ ಅಂತೇಳಿ, ರಸ್ತೆ ಸುರಕ್ಷತಾ ಸಪ್ತಾಹ ಅಂತೇಳಿ ಒಂದೊಂದು ಸಣ್ಣ ಸ್ಟಿಕ್ಕರ್ಗಳನ್ನು ಹಚ್ಕೊಂಡು ಕೇಶಂತ ಏನಾಗ್ತದೆ ಪ್ರತಿಯೊಂದು ಬಸ್ನಲ್ಲಿ ಹಚ್ಚಿರ್ತಿರ್ತಾರೆ. ಹಾಗಾದ್ರೆ ಅದು ಯಾವ ತಿಂಗಳಪ್ಪ ಅಂದ್ರೆ ಜನವರಿ ತಿಂಗಳು ಅಂತೇಳಿ ನೋಡಿರ್ಬೇಕು ನೀವು. ಹೀಗಾಗಿ ಆಪ್ಷನ್ ಎನ ಇದಕ್ಕೆ ನೀವು ಗುರುತಿಸ್ರಿ. ಇನ್ನು ರಾಷ್ಟ್ರೀಯ ಚಾಂಪಿಯನ್ಶಿಪ್ ಗೆದ್ದ ಅತ್ಯಂತ ಕಿರಿಯ ವಯಸ್ಸಿನ ಬ್ಯಾಡ್ಮಿಂಟನ್ ಆಟಗಾರ ಯಾರು ಅಂತ ಕ್ವಶನ್ಸ್ ಇದೆ. ಇದಕ್ಕೆ Prakash Padukone is the right answer ಆಗ್ತದೆ. ಆದರೆ ಇಲ್ಲಿ ಪಿ ವಿ ಸಿಂಧು ಆಗಲಿ, ಸೈ ಪಿ ವಿ ಸಿಂಧುನು ಕೂಡ ಬ್ಯಾಡ್ಮಿಂಟನ್ ಆಟಗಾರ್ತಿ ಅಂತ ಕರಿತೀವಿ, ಸೈನಾ ನೆಹ್ವಾಲ್. ಇವು ಕರೆಂಟ್ ಅಫೇರ್ಸ್ ರಿಲೇಟೆಡ್ ಏನಾದರೂ ಕ್ವಶನ್ಸ್ಗಳು ಬಂದು ಕೂಡ ಅವು ಜಿ ಕೆದಾಗ ಕ್ವಶನ್ಸ್ಗಳು ಬರ್ತವೆ ಅಥವಾ ಸಮಾಜ ವಿಜ್ಞಾನದಾಗ ಬರ್ತವೆ. ಇತ್ತೀಚೆಗೆ ನಡೆದಂಥ ಈ ಗ್ರ್ಯಾಂಡ್ ಸ್ಲ್ಯಾಮ್ಗಳ ಮೇಲೆ ಕ್ವಶನ್ಸ್ಗಳು ಬರ್ತವೆ, ಅಥವಾ ನಾ ಈಗ ಟಿ ಟ್ವೆಂಟಿ ನಮ್ಮದು ಏನಪ್ಪ ಅಂದ್ರೆ ಚಾಂಪಿಯನ್ಸ್ ಟ್ರೋಫಿ ಗೆತ್ತು ನಮ್ಮ ಭಾರತ ದೇಶ, ಇದ್ರ ಮೇಲೇನು ಕ್ವಶನ್ಸ್ಗಳು ಬರ್ತವೆ. ಅವು ಕರೆಂಟ್ ಅಫೇರ್ಸ್ ಕ್ವಶನ್ಸ್ ಒಂದಿನ ಕ್ಲಾಸಸ್ ಮಾಡ್ತಾನೆ. ನಮ್ಮ ನಾಡಗೀತೆಯನ್ನು ಬರೆದ ಕವಿ ಯಾರು ಅಂತ ಕ್ವಶನ್ಸ್ ಇದು ಭಾಳ ಸಿಂಪಲ್ ಕ್ವಶನ್. ಜಯ ಭಾರತ ಜನನಿ ತನುಜಾತೆ, ಬೆಳಗ್ಗೆ ಪ್ರೇಯರ್ ಟೈಮ್ಗೆ ಇದನ್ನು ಹಾಡೇ ಹಾಡ್ತಾರೆ. ಇದನ್ನು ಬರೆದವ್ರು ಯಾರಪ್ಪ ಅಂದ್ರೆ ರಾಷ್ಟ್ರಕವಿ ಕುವೆಂಪು ಅಂತ ಕರಿತೀವಿ. ಕರ್ನಾಟಕದ ಎರಡನೇ ರಾಷ್ಟ್ರಕವಿ ಅಂತ ಕೂಡ ಇವ್ರನ್ನ ಕರಿತೀವಿ. ಈ ಶಿವರಾಮ್ ಕಾರಂತ್ ಆಗಲಿ, Da Ra Bendre, Girish Karnad ಇವರೆಲ್ಲ ಜ್ಞಾನಪೀಠ ಪ್ರಶಸ್ತಿ ಪಡೆದಂಥ ಇತರೆ ಕನ್ನಡಿಗರು ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಕ್ವಶನ್ಸ್, ಹಾಂ ಇಲ್ಲಿ ಅನ್ವೇಷೆಗೆ ಸಂಬಂಧಿಸಿದಂತೆ ಕೆಳಗಿನ ಪಟ್ಟಿಗಳನ್ನು ಹೊಂದಿಸಬೇಕು. ಅ ಮತ್ತು ಬ ಪಟ್ಟಿಯೊಂದಿಗೆ ಹೊಂದಿಸಿ ರೈಟ್ ಆನ್ಸರ್ನ ಯಾವುದು ಚೂಸ್ ಮಾಡ್ರಿ. ಇಲ್ಲಿ ನೋಡೋಣ, ಇದು ರೈಟ್ ಸಹೋದರರು. ರೈಟ್ ಸಹೋದರರು ಕಂಡುಹಿಡಿದು ವಿಮಾನ. ಇಲ್ಲಿ ವಿ ಮಿಸ್ ಆಗಿದೆ, ವಿಮಾನ. ವಿಮಾನ ಕಂಡುಹಿಡಿದವ್ರು ಯಾರಪ್ಪ ಅಂದ್ರೆ ರೈಟ್ ಸಹೋದರರು. ಒಂದು ಸಿ ಇರಬೇಕು, ಒಂದು ಸಿ ಇರುವಂಥ ಆಪ್ಷನ್ಸ್ ಎಲ್ಲಿ ನೋಡ್ರಿ, ಇಲ್ಲಿ ಐತಿ, ಮುಗೀತು, ಇದೆಯಾ ರೈಟ್ ಆನ್ಸರ್ ಇದು. ಮತ್ತೆ ಯಾವುದು ಹುಡುಕುವ ಅವಶ್ಯಕತೆ ಇಲ್ಲ, ಎಲ್ಲಿ ಸಿ ಇಲ್ಲ ಒಂದನೇದ್ರಾಗ. ಮತ್ತೊಟ್ಟು ಚೆಕ್ ಮಾಡಿಬಿಡೋಣ. ಗ್ರಾಹಂ ಬೆಲ್, ಗ್ರಾಹಂ ಬೆಲ್ ಕಂಡುಹಿಡಿದಿದ್ದೇನಪ್ಪ ಅಂದ್ರೆ ಟೆಲಿಫೋನ್ ಅಂದ್ರೆ ದೂರವಾಣಿ ಅಂತ ಕರಿತೀವಿ. ಜಾನ್ ಬೇಯರ್ಡ್, ಜಾನ್ ಬೇಯರ್ಡ್ ಕಂಡುಹಿಡಿದಿದ್ದೇನಪ್ಪ ಅಂದ್ರೆ ಟಿ ವಿ, ದೂರದರ್ಶನ ಅಂತ ಹೇಳಿ ಕರಿತೀವಿ. ಮಾರ್ಕೋನಿ ಕಂಡುಹಿಡಿದಿದ್ದೇನಪ್ಪ ಅಂದ್ರೆ ರೇಡಿಯೋ. ಹೀಗಾಗಿ ಅಷ್ಟು ಹೊಂದಿಸಿದಾಗ ಸರಿಯಾದ ಉತ್ತರ ಯಾವ್ದಾಗ್ತದಪ್ಪ ಅಂದ್ರೆ option C is the right answer ಆಗ್ತದೆ. ಸಿಂಪ್ಲೆಸ್ಟ್ ಕ್ವಶನ್ಸ್ಗಳನ್ನೇ ಕೇಳಿರ್ತಿರ್ತಾನೆ. ಇವಕ್ಕೂರ್ನ ಒಂದೊಂದು ಸಿಂಗಲ್ ಆದ್ರೂ ಕ್ವಶನ್ಸ್ನ ಕೇಳ್ಬೋದು, ಜೊತೆಗೆ ಈ ಥರ ಟೇಬಲ್ ಮಾಡಾದ್ರೂ ಕ್ವಶನ್ಸ್ಗಳನ್ನು ಕೇಳ್ತಿರ್ತಿರ್ತಾನೆ. ನೆಕ್ಸ್ಟ್ ಕ್ವಶನ್ಸ್, ಭಾರತದಲ್ಲಿ ಅತಿ ಹೆಚ್ಚು ರೇಷ್ಮೆ ಉತ್ಪಾದಿಸುವ ರಾಜ್ಯ ಯಾವುದು ಅಂತ ಕ್ವಶನ್ಸ್ನ ಕೇಳ.
ಇಡೀ ಭಾರತ ದೇಶದಲ್ಲಿನೇ ಅತಿ ಹೆಚ್ಚು ರೇಷ್ಮೆ ಉತ್ಪಾದನೆ ಮಾಡುವಂಥ ರಾಜ್ಯ ಯಾವುದಾದ್ರೆ ಅದು ನಮ್ಮ ಕರ್ನಾಟಕ ಅಂತ ಹೇಳಿ ಕರಿತೀವಿ. ಕರ್ನಾಟಕದಲ್ಲಿ ರೇಷ್ಮೆ ಪಾರ್ಕ್ ಎಲ್ಲಿದೆ ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ ನಿಮಗೆ. ಕರ್ನಾಟಕದಲ್ಲಿ ರೇಷ್ಮೆ ಪಾರ್ಕ್ ಎಲ್ಲಿದೆ ಅಂತ ಕ್ವಶನ್ಸ್ ಏನಪ್ಪ ಅಂದ್ರೆ ರಾಮನಗರದಾಗಿದೆ ನೋಡ್ರಿ. ಎಲ್ಲಿದೆ? ರಾಮನಗರದಲ್ಲಿ ರೇಷ್ಮೆ ಪಾರ್ಕ್ ಕಂಡು ಬರ್ತದೆ. ಹಾಗಾದ್ರೆ ಇನ್ನು ತೆಂಗು ಬೆಳೆಯಲ್ಲಿ ಬಾಡಿ ಭಾರತ ದೇಶದಲ್ಲಿ ಅತಿ ಹೆಚ್ಚು ತೆಂಗು ಎಲ್ಲಿ ಬೆಳೀತದೆ ಅಥವಾ ರಬ್ಬರ್ ಎಲ್ಲಿ ಬೆಳೀತದೆ ಅಂತ ಕ್ವಶನ್ಸ್ ಏನಪ್ಪ ಅಂದ್ರೆ ಆ ಕೇರಳ ಹಾಕ್ರಿ. ಅತಿ ಹೆಚ್ಚು ಗೋಧಿಯನ್ನು ಉತ್ಪಾದನೆ ಮಾಡುವಂಥ ರಾಜ್ಯ ಯಾವುದಿದ್ರೆ ಅದು ಉತ್ತರ ಪ್ರದೇಶ ಅಂತ ಕರಿತೀವಿ. ಕಬ್ಬು ಅದೆಲ್ಲ ಬೆಳೀತಿತ್ತಪ್ಪ ಅಂದ್ರೆ ಅದು ಮಹಾರಾಷ್ಟ್ರ ಹಾಕ್ರಿ. ಹತ್ತಿ ಇವೆಲ್ಲ ರಾಜಸ್ಥಾನದಾಗ ಅತಿ ಹೆಚ್ಚು ಮರಳುಗಾಡಿನಲ್ಲಿರುವಂಥ ಭೂಮಿ ಅಂದರೆ ಇದು ರಾಜಸ್ಥಾನ. ಯಾವ ಥರನಾದ್ರೂ ಕ್ವಶನ್ಸ್ಗಳನ್ನು ಫ್ರೇಮ್ ಮಾಡ್ತಿರ್ತಾನೆ. ನಿಮ್ಮ ಮಟ್ಟಕ್ಕೆ ಇವು ಕ್ವಶನ್ಸ್ಗಳೇನಾಗ್ತಾವಪ್ಪ ಅಂದ್ರೆ ಹೈಯೆಸ್ಟ್ ಆಗ್ತವೆ ಕ್ವಶನ್ಸ್. ಇನ್ನು ನೆಕ್ಸ್ಟ್ ಕ್ವಶನ್ಸ್ ನೋಡ್ರಿ, ಪ್ರಸ್ಥಭೂಮಿಯ ಪ್ರಸ್ಥಭೂಮಿ ಒಳಗಡೆ ಎರಡು ಪ್ರಕಾರಗಳು ಅಂತ ಬರ್ತವೆ. ಒಂದು ಉತ್ತರದ ಮಾಳವ ಪ್ರಸ್ಥಭೂಮಿ ಅಂತ ಕರೆದ್ರೆ, ಇನ್ನೊಂದು ದಕ್ಷಿಣದ ದಕ್ಕಣ ಪ್ರಸ್ಥಭೂಮಿ ಅಂತ ಹೇಳಿ ಕರಿತೀವಿ. ಅದರ ಒಳಗಡೆ ಇಲ್ಲಿ ಪ್ರಸ್ಥಭೂಮಿಯ ಲಕ್ಷಣ ಏನು, ಪ್ರಮುಖ ಲಕ್ಷಣ ಏನಪ್ಪ ಅಂದ್ರೆ ಇವು ನಿಮ್ಮ ಪುಸ್ತಕದಾಗ ಕೊಟ್ಟಿದ್ದಾನೆ. ಇದು ಸಮುದ್ರ ಮಟ್ಟದಿಂದ ಆರ್ನೂರು ಮೀಟರ್ಗಳಷ್ಟು ಏನಾಗಿದೆಯಪ್ಪ ಅಂದ್ರೆ ಎತ್ತರವಾಗಿದೆ. ಅದರ ಒಳಗಡೆ ಇದೊಂದು ಪ್ರಮುಖವಾದಂಥ ಒಂದು ಲಕ್ಷಣ. ಹೀಗಾಗಿ ಆಪ್ಷನ್ಸ್ ಏನೇ ಇದಕ್ಕೆ ಚೂಸ್ನ ಮಾಡ್ರಿ. ಇನ್ನು ನೆಕ್ಸ್ಟ್ ಕ್ವಶನ್ಸ್ ಏನು ಕೇಳ್ತಾನೆ, ಹಾ ಮಲೆನಾಡ ಪ್ರದೇಶದ ಮುಖ್ಯ ನಗರಗಳು ಯಾವುದು? ಇಡೀ ನಮ್ಮ ಕರ್ನಾಟಕದಲ್ಲಿ ಅತಿ ಹೆಚ್ಚು ಮಳೆ ಪಡೆಯುವಂಥ ಜಿಲ್ಲೆಗಳು ಇವನ್ನ ಮಲೆನಾಡದ ಪ್ರದೇಶಗಳು ಅಂತೇಳಿ ಕರಿತೀವಿ. ಹಾಗಾದರೆ ಕಾರವಾರ, ಮಂಗಳೂರು, ಉಡುಪಿ ಎಸ್ ಈ ಕಡೆ ಮಳೆ ಆಗ್ತದೆ. ಮತ್ತು ಬೇರೆ ಆಪ್ಷನ್ಸ್ಗಳು ನೋಡ್ಕೊತ ಬರೋಣ್ರಿ. ಬೀದರ, ಧಾರವಾಡ, ಗದಗ ಈ ಕಡೆ ನಮ್ಮ ಸೈಡ್ ಅಷ್ಟು ಮಳೆ ಇಲ್ಲ, ಇದು ಆಪ್ಷನ್ಸ್ ಅಲ್ಲ, ಮಲೆನಾಡು ಪ್ರದೇಶಗಳಲ್ಲ. ದಾವಣಗೆರೆ, ತುಮಕೂರು, ಮೈಸೂರು, ಇಲ್ಲಿ ದಾವಣಗೆರೆ ಬಂತು, ಹೀಗಾಗಿ ಇದು ಅಲ್ಲ. ಶಿವಮೊಗ್ಗ, ಹಾಸನ, ಚಿಕ್ಕಮಗಳೂರು ಎಸ್ ಈ ಕಾರವಾರ ಮಂಗಳೂರುಕ್ಕಿಂತ ಉಡುಪಿಗಿಂತ ಶಿವಮೊಗ್ಗ ಮಲೆನಾಡಿನ ಹೆಬ್ಬಾಗಿಲು ಅಂತ ಕೂಡ ಕರಿತ ಕರೆಸ್ಕೊಳ್ತದೆ. ಯಾವುದಪ್ಪ ಅಂದ್ರೆ ಶಿವಮೊಗ್ಗ. ಹೀಗಾಗಿ ಇದನ್ನೇ ನೀವು ಏನು ಮಾಡಕಪ್ಪ ಅಂದ್ರೆ ರೈಟ್ ಆನ್ಸರ್ ಹಾಕಬೇಕು. ಇಲ್ಲಿ ಒಂದೇ ಆಪ್ಷನ್ಸ್ ನೋಡ್ತಾ ಇಲ್ಲಿ ಮಳೆ ಆಗ್ತದಲ್ರಿ, ಆಗತ್ತಾ, ಅದಕ್ಕಿಂತ ಜಾಸ್ತಿ ಆಗೋದು ಅಥವಾ ಮಲೆನಾಡು ಅಂತ ಕರೆಸ್ಕೊಳ್ಳುವಂಥ ಜಿಲ್ಲೆಗಳು ಇವು ಪ್ರಮುಖವಾಗಿ ಮೂರು. ಅರೆ ಮಲೆನಾಡು ಅಂತೇಳಿ ಹಾಸನ ಅಂತ ಕರೀತಾರೆ, ಕರ್ನಾಟಕದ ಮಲೆನಾಡಿನ ಹೆಬ್ಬಾಗಿಲು ಅಂತ ಕರೀತಾರೆ. ಯಾವುದಪ್ಪ ಅಂದ್ರೆ ಶಿವಮೊಗ್ಗ ಅಂತೇಳಿ ಕರಿತೀವಿ. ನೆಕ್ಸ್ಟ್ ಕ್ವಶನ್ಸ್, ಪಶ್ಚಿಮ ತೀರ ಪ್ರದೇಶದ ಪ್ರಧಾನ ಕಸುಬು ಯಾವುದು ಅಂತ ಕ್ವಶನ್ಸ್ನ ಕೇಳ್ತಿರ್ತಾನೆ. ಪಶ್ಚಿಮ ತೀರದ ಪ್ರಧಾನ ಕಸುಬು ಯಾವುದಪ್ಪ ಅಂದ್ರೆ, ಹಾಗಾದ್ರೆ ಕರಾವಳಿಗೆ ಹಂಚಿಕೊಂಡಂಥ ಜನರು ಮುಖ್ಯ ಉದ್ಯೋಗ ಏನು ಅಂತ ಅಂದಾಗ ಪಶ್ಚಿಮ ತೀರದ ಅಂದ್ರೆ ಏನು ಗೊತ್ತಾಗಲಿಲ್ಲ. ಕರಾವಳಿ ತೀರದ ಜನರ ಮುಖ್ಯ ಉದ್ಯೋಗ ಅಂದ್ರೆ ಮೀನುಗಾರಿಕೆ ಅಂತ ಹಾಕ್ತಿದ್ರು ಸರ್. ಇಲ್ಲಿ ಪಶ್ಚಿಮ ಪಶ್ಚಿಮ ಅಂದಕ್ಕೆ ಏನಪ್ಪ ಅಂದ್ರೆ ಪಶ್ಚಿಮಕ್ಕೆ ಕರಾವಳಿ ಹಂಚಿಕೊಂಡಿದೆ, ಹೌದಾ? ಇದು ನಮ್ಮ ಕರ್ನಾಟಕ, ಕರ್ನಾಟಕ ಇದು ಪಶ್ಚಿಮಕ್ಕೆ ಏನಿದೆ ಕರಾವಳಿ ಹಂಚಿಕೊಂಡಿದೆ. ಹಾಗಾದ್ರೆ ಪಶ್ಚಿಮ ತೀರದ ಪ್ರದೇಶದ ಆ ಪ್ರಮುಖ ಕಸುಬು ಏನಪ್ಪ ಅಂದ್ರೆ ಮೀನುಗಾರಿಕೆ ಅಥವಾ ಕರಾವಳಿ ಜನರ ಪ್ರಮುಖ ಉದ್ಯೋಗ ಯಾವುದು ಅಂತ ಕ್ವಶನ್ಸ್ ಕೊಡಿದ್ರು ಕೂಡ ಮೀನುಗಾರಿಕೆನೇ ರೈಟ್ ಆನ್ಸರ್ನ ಹಾಕ್ರಿ ಸರ್. ಹಾಗಾದ್ರೆ ಅಲ್ಲಿ ಅಪ್ಲೈಟ್ ಆಗಿ ಇನ್ನೊಂದು ಕ್ವಶನ್ಸ್ನ ಕೇಳ್ತಿರ್ತಾನೆ. ನಮ್ಮ ಕರ್ನಾಟಕದಲ್ಲಿ ಆ ಮೀನುಗಾರಿಕೆ ಫೇಮಸ್ ಆಗ್ತದೆ. ಆ ಮೀನುಗಾರಿಕೆ ಒಳಗಡೆ ಕರ್ನಾಟಕದಲ್ಲಿ ಹಿಡಿಯುವಂಥ ಮೀನಿನ ತಳಿ ಯಾವುದು ಅಂತ ಕ್ವಶನ್ಸ್ನ ಕೇಳಿದ. ಅತಿ ಹೆಚ್ಚು ಹಿಡಿಯುವಂಥ ಮೀನು ಯಾವುದಪ್ಪ ಅಂದ್ರೆ ಮ್ಯಾಕ್ರಲ್ ತಳಿ ಮೀನನ್ನು ಅಲ್ಲಿ ಏನು ಮಾಡ್ತಾರಪ್ಪ ಅಂದ್ರೆ ಅತಿ ಹೆಚ್ಚು ಹಿಡಿತಾರೆ ಅಂತೇಳಿ ಹೇಳ್ತಾರೆ. ನೆಕ್ಸ್ಟ್, ಕಿತ್ತೂರು ರಾಣಿ ಚೆನ್ನಮ್ಮ ಜನಿಸಿದ ಸ್ಥಳ ಯಾವುದು ಅಂತ ಕ್ವಶನ್ಸ್ ಇದೆ. ಇದಕ್ಕೆ ಸಾಕಷ್ಟು ಜನರ ಆನ್ಸರ್ ಏನು ಮಾಡ್ತಾರಪ್ಪ ಅಂದ್ರೆ ತಪ್ಪು ಹಾಕಿ ಬಂದಿದ್ದಾರೆ. ಕಿತ್ತೂರು ರಾಣಿ ಚೆನ್ನಮ್ಮ ಜನಿಸಿದ ಸ್ಥಳ ಯಾವುದಪ್ಪ ಅಂದ್ರೆ ಬೈಲಹೊಂಗಲ ಅಂತೇಳಿ ಆನ್ಸರ್ ಹಾಕಿ ಬಂದಾರೆ. ಇದಕ್ಕೆ ತಪ್ಪ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಕಾಕತಿ. ಕಾಕತಿ ಮನದ ಮನೆತನದ ಹೆಣ್ಣು ಮಗಳಾದಂಥ ರಾಣಿ ಚೆನ್ನಮ್ಮ. ಆಪ್ಷನ್ ಸಿನ ಏನು ಮಾಡ್ಕಪ್ಪ ಅಂದ್ರೆ ನೀವು ರೈಟ್ ಆನ್ಸರ್ ಹಾಕಬೇಕು. ಇವರು ಕಿತ್ತೂರು ಸಂಸ್ಥಾನವನ್ನು ಏನು ಮಾಡ್ತಾರಪ್ಪ ಅಂದ್ರೆ ನಡೆಸ್ಕೊಂಡು ಹೋದಂಥ ಒಬ್ಬ ಪ್ರಮುಖ ಮಹಿಳೆ. ನೆಕ್ಸ್ಟ್ ಕ್ವಶನ್ಸ್, ಜೈನ ಮತದ ಮುಖ್ಯ ತತ್ವ ಏನು ಅಂತ ಕ್ವಶನ್ಸ್ನ ಕೇಳ್ತಾನೆ. ನೋಡ್ರಿ, ಜೈನ ಧರ್ಮದ ಮುಖ್ಯ ತತ್ವ ಏನಪ್ಪ ಅಂದ್ರೆ ಜೈನರು ಅಹಿಂಸೆಯನ್ನು ಪಾಲಿಸ್ತಾರೆ. ಇವು ಅವ್ರು ಒಟ್ಟ ಹಿಂಸೆಯನ್ನು ಮಾಡಂಗಿಲ್ಲ. ಹೀಗಾಗಿ ಅಹಿಂಸೆ ಇವರ ಪ್ರಮುಖವಾದಂಥ ಒಂದು ತತ್ವ ಅಂತ ಹೇಳಿ ಕರಿತೀವಿ. ಎಷ್ಟೊಂದು ಇವರು ಅಹಿಂಸೆಯನ್ನು ಪಾಲಿಸ್ತಾರಪ್ಪ ಅಂದ್ರೆ ಇವರು ವ್ಯವಸಾಯ ಕೂಡ ಮಾಡಂಗಿಲ್ಲ ಅಂತ ಹೇಳ್ತಾರೆ. ಯಾಕಪ್ಪ ಅಂದ್ರೆ ವ್ಯವಸಾಯ ಮಾಡೋ ಸಲುವಾಗಿ ಅಲ್ಲಿ ಕ್ರಿಮಿಕೀಟಗಳು ಏನಾದರೂ ಸತ್ತುವಪ್ಪ ಅಂದ್ರೆ ಅದಕ್ಕೆ ನಾವು ಹಿಂಸೆ ಮಾಡಿದ್ದೇವೆ ಅಂತೇಳಿ. ಅಷ್ಟೊಂದು ಅಹಿಂಸೆ ತತ್ವವನ್ನು ಪಾಲಿಸುವಂಥ ಧರ್ಮ ಇದ್ದರೆ ಅದು ಜೈನ ಧರ್ಮ ಅಂತ ಹೇಳಿ ಕರಿತೀವಿ. ಆಪ್ಷನ್ ಸ ಬಿನ ಇದಕ್ಕೆ ರೈಟ್ ಆನ್ಸರ್ ಹಾಕ್ರಿ. ಇನ್ನು ಭಾರತ ಸರ್ಕಾರದ ಅತಿ ಶ್ರೇಷ್ಠ ನಾಗರಿಕ ಗೌರವವಾದಂಥ ಭಾರತ ರತ್ನ ಬಿರುದವನ್ನು ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಪಡೆದವರು ಯಾರು ಅಂತ ಕ್ವಶನ್ಸ್ ಇದೆ. ಇವರು ನಮ್ಮ ಕನ್ನಡಿಗರಾಗ್ತಾರೆ. ಯಾರಪ್ಪ ಅಂದ್ರೆ ಸರ್ ಎಂ ವಿಶ್ವೇಶ್ವರಯ್ಯ ಅಂತ ಹೇಳಿ ಕರಿತೀವಿ. Bhimsen Joshi, S N S N R Rao ಇವ್ರಿಗೂ ಭಾರತ ರತ್ನ ಸಿಕ್ಕಿದೆ. ಬಟ್ ಹತ್ತೊಂಬತ್ತು ನೂರ ಐವತ್ತೈದರಲ್ಲಿ ಸಿಕ್ಕಿದ್ದು ನಮ್ಮ ವಿಜ್ಞಾನಿ, ನಮ್ಮ ಯಾರಪ್ಪ ಅಂದ್ರೆ ಇಂಜಿನಿಯರ್ ಅಂತ ಕರಿತೀವಿ, Sir M Visvesvaraya. Next questions, ಸಾರಿಗೆ ನಿಯಂತ್ರಣದ ಸಂಕೇತ ದೀಪಗಳಲ್ಲಿರುವ ಬಣ್ಣಗಳು ಯಾವುವು ಅಂತ ಕ್ವಶನ್ಸ್ನ ಕೇಳ್ತಾನೆ. ಇವೆಲ್ಲ ಸಿಂಪಲ್ ಕ್ವಶನ್ಸ್ಗಳನ್ನು ಗುರುತಿಸ್ತೀರಿ. ಆ ಸಾರಿಗೆ ನಿಯಂತ್ರಣದಲ್ಲಿ ಈಗ ಟ್ರಾಫಿಕ್ ಸಿಗ್ನಲ್ ಒಳಗಡೆ ಬಣ್ಣಗಳು ಬೀಳ್ತವೆ. ಆ ಬಣ್ಣಗಳು ಯಾವಪ್ಪ ಅಂದ್ರೆ ಕೆಂಪು, ಹಳದಿ, ಹಸಿರು. ಸೀರಿಯಲ್ ಆಗಿರ್ಬೇಕು. ಇಲ್ಲಿ ಕೆಂಪು ಬಿಳಿ ಅಂತಿದೆ, ಇಲ್ಲಿ ಹೋಯ್ತು ಆಪ್ಷನ್ಸು. ಇಲ್ಲಿ ನೀಲಿ ಅಂತೈತಿ, ಇಲ್ಲಿ ಆಪ್ಷನ್ಸ್ ಹೋಯ್ತು. ಇಲ್ಲಿ ನೀಲಿ ಅದ, ಇದು ಹೋಯ್ತು. ಆಪ್ಷನ್ಸ್ ಬಿ ರೈಟ್ ಆನ್ಸರ್ ಆಗ್ತದೆ. ಕೆಂಪು, ಹಳದಿ, ಹಸಿರು. ಕೆಂಪು ಬಂದಾಗ ನಿಲ್ಲಬೇಕು, ಹಳದಿ ಅಂದಾಗ ರೆಡಿ ಆಗಬೇಕು, ಹಸಿರು ಅಂದಾಗ ನೀನು ಹೋಗ್ಬೇಕಾಗ್ತದೆ. ನೆಕ್ಸ್ಟ್ ಕ್ವಶನ್ಸ್, ಆ ಕ್ವಶನ್ಸ್ ಏನು ಕೇಳ್ತಾನಪ್ಪ ಅಂದ್ರೆ ಅಷ್ಟಭುಜಾಕೃತಿಯ ಅಷ್ಟಭುಜಾಕೃತಿಯ ಸ್ತಂಭ ಮಾದರಿಯ ಶಿಲಾರಚನೆಗಳಿಂದ ಕೂಡಿದ ದ್ವೀಪ ಯಾವುದು ಅಂತ ಕ್ವಶನ್ಸ್ ಇದೆ. ದ್ವೀಪ ಅಂದ್ರೆ ನಾನು ಈಗಾಗಲೇ ಹೇಳಿದ್ದೀನಿ, ಸುತ್ತಲೂ ನೀರಿರ್ಬೇಕು, ನಡು ಏನಾದರೂ ಭೂಮಿ ಇತ್ತಪ್ಪ ಅಂದ್ರೆ ಅದನ್ನ ದ್ವೀಪ ಅಂತ ಹೇಳಿ ಕರೀತಾರೆ ಅಂತ ಹೇಳಿದ್ದೀನಿ. ಹಾಗಾದ್ರೆ ಅಷ್ಟಭುಜಾಕೃತಿ ಒಳಗಡೆ ಕಂಡು ಬರುವಂಥ ದ್ವೀಪ ಯಾವುದಪ್ಪ ಅಂದ್ರೆ ತುನ್ಸೆಪಾರ್ ದ್ವೀಪ ಅಂತ ಹೇಳಿ ಕರಿತೀವಿ. ಇದು ನಮ್ಮ ಕರ್ನಾಟಕದಲ್ಲಿ ಕಂಡು ಬರ್ತದೆ. ಇದನ್ನು ಕೋಕೋನಟ್ ದ್ವೀಪ ಅಂತ ಕೂಡ ಕರೀತಾರೆ. ಈ ಅಂಡಮಾನ್ ದ್ವೀಪ ಆಗಲಿ, ನಿಕೋಬಾರ್ ದ್ವೀಪ ಆಗಲಿ, ಇವೆಲ್ಲ ಭಾರತ ದೇಶಕ್ಕೆ ಹಂಚಿಕೊಂಡಂಥ ದ್ವೀಪಗಳು. ಹಾಗಾದ್ರೆ ಕರ್ನಾಟಕದಲ್ಲಿ ಕಂಡುಬರುವಂಥ ಅತ್ಯಂತ ಸುಂದರವಾದ ಬೀಚ್ ಯಾವುದಪ್ಪ ಅಂದ್ರೆ ಅಂಜು ದ್ವೀಪ ಅಂತ ಹೇಳಿ ಕರಿತೀವಿ. ಹಾಂ, ನೆಕ್ಸ್ಟ್ ಕರ್ನಾಟಕದಲ್ಲಿ ಇನ್ನೂ ಸಾಕಷ್ಟು ದ್ವೀಪಗಳು ಕಂಡು ಬರ್ತವೆ. ಅಥವಾ ಭಾರತ ದೇಶದ ನದಿಯ ದ್ವೀಪ, ಅತ್ಯಂತ ದೊಡ್ಡದಾದ ದ್ವೀಪ ಅಂದ್ರೆ ಮಜುಲಿ ದ್ವೀಪ. ನೆಕ್ಸ್ಟ್ ಕ್ವಶನ್ಸ್, ಎರಡು ಸಾವಿರದ ಹದಿನಾಲ್ಕರಲ್ಲಿ ರಚನೆಗೊಂಡಂಥ ರಾಜ್ಯ ಯಾವುದು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಆಂಧ್ರ ಪ್ರದೇಶನ ಇಬ್ಬಾಗ ಮಾಡಿ ರಚನೆ ಆದಂಥ ಜಿಲ್ಲೆ ರಾಜ್ಯನೇ ತೆಲಂಗಾಣ ಅಂತ ಹೇಳ್ತೀವಿ. ಇದು ಎರಡು ಸಾವಿರದ ಹದಿನಾಲ್ಕರಲ್ಲಿ ಏನಾಯ್ತಪ್ಪ ಅಂದ್ರೆ ರಚನೆ ಆಯಿತು. ಸುಮಾರು ಹತ್ತು ವರ್ಷಗಳ ಕಂಪ್ಲೀಟ್ ಆಗಿ ಈ ರಾಜ್ಯ ಹೆಚ್ಚಿಗೆ ಆಯ್ತು ಈಗ. ನೆಕ್ಸ್ಟ್, ಇನ್ನು ಪಕ್ಷಿಧಾಮಗಳ ಮೇಲೆ ಒಂದು ಕ್ವಶನ್ಸ್ನ ಕೇಳೇ ಕೇಳ್ತಾನೆ ಅಂತ ಹೇಳಿದ್ರೆ ಕೊಕ್ಕರೆ ಬೆಳ್ಳೂರು ಪಕ್ಷಿಧಾಮ ಕಂಡುಬರುವ ಜಿಲ್ಲೆ ಯಾವುದು ಅಂತ ಕ್ವಶನ್ಸ್ನ ಕೇಳ್ತಾನೆ.
ಕೊಕ್ಕರಬೆಳ್ಳೂರು ಪಕ್ಷಿಧಾಮ ಅಥವಾ ರಂಗನತಿಟ್ಟು ಪಕ್ಷಿಧಾಮ ಎಲ್ಲಿ ಕಂಡು ಬರ್ತಾವಪ್ಪ ಅಂದ್ರೆ ಇವು ಮಂಡ್ಯ ಜಿಲ್ಲೆ ಒಳಗಡೆ ಕಂಡು ಬರ್ತಾವೆ. ಹಾಗಾದ್ರೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಕೂಡ ಪಕ್ಷಿಧಾಮಗಳು ಕಂಡು ಬರ್ತಾವೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಕಂಡು ಬರುವಂಥ ಪಕ್ಷಿಧಾಮ ಯಾವಪ್ಪ ಅಂದ್ರೆ ಒಂದು ಮಂಡಗದ್ದೆ ಪಕ್ಷಿಧಾಮ, ಒಂದು ಮಂಡಗದ್ದೆ ಪಕ್ಷಿಧಾಮ, ಇನ್ನೊಂದು ಶಿವಮೊಗ್ಗ ಜಿಲ್ಲೆಯ ಒಳಗಡೆ ಕ ಪಕ್ಷಿಧಾಮ ಕಂಡು ಬರ್ತದೆ. ಆ ಪಕ್ಷಿಧಾಮ ಯಾವುದಂತೇಳಿ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿರಿ. ಯಾಕಪ್ಪ ಅಂದ್ರೆ ಶಿವಮೊಗ್ಗ ಜಿಲ್ಲೆ ಒಳಗಡೆ ಎರಡು ಪಕ್ಷಿಧಾಮಗಳು ಕಂಡು ಬರ್ತವೆ ಅಂತೇಳಿ ಸಾಕಷ್ಟು ಸಲ ನಾನು ಹೇಳಿದ್ದೀನಿ. ಇನ್ನು ನೆಕ್ಸ್ಟ್ ವಿಜಯಪುರ ಜಿಲ್ಲೆಯಲ್ಲಿ ಒಳಗಡೆ ಯಾವುದೇ ಪಕ್ಷಿಧಾಮಗಳು ಕಂಡು ಬರಂಗಿಲ್ಲ. ರಾಮನಗರ ಜಿಲ್ಲೆ ಒಳಗಡೆ ರಣಹದ್ದು ಪಕ್ಷಿಧಾಮ ಕಂಡು ಬರ್ತದೆ. ಮಾಗಡಿ ಪಕ್ಷಿಧಾಮ ಅಂತೇಳಿ ಗದಗ ಜಿಲ್ಲೆಯಲ್ಲಿ ಕಂಡು ಬರ್ತದೆ. ನೆಕ್ಸ್ಟ್ ಏನಪ್ಪ ಅಂದ್ರೆ ಅತ್ಯಂತ ದೊಡ್ಡದಾದ ಪಕ್ಷಿಧಾಮ ಆದಂಥ ಬೋನಾಳ ಪಕ್ಷಿಧಾಮ ಅದು ಯಾದಗಿರಿ ಜಿಲ್ಲೆ ಒಳಗಡೆ ಕಂಡು ಬರ್ತದೆ. ಶೆಟ್ಟಿಹಳ್ಳಿ, ಈ ಥರ ಸಾಕಷ್ಟು ಪಕ್ಷಿಧಾಮಗಳು, ನವಿಲುಧಾಮಗಳು ನಮ್ಮ ಕರ್ನಾಟಕ ಜಿಲ್ಲೆಯಲ್ಲಿ ವಿಶೇಷತೆಯಿಂದ ಕೂಡಿದವು. ಇನ್ನು ಕೊನೆಯ ಪ್ರಶ್ನೆ, ಕರ್ನಾಟಕದಲ್ಲಿ ಹರಿಯುವ ಪ್ರಮುಖ ನದಿಗಳ ಗುಂಪನ್ನು ಗುರುತಿಸ್ರಿ. ಇವು ಕರ್ನಾಟಕದಲ್ಲೇ ಹರಿಬೇಕು. ಹೀಗಾಗಿ ಇಲ್ಲಿ ನೋಡ್ರಿ, ಕೃಷ್ಣ, ತುಂಗಭದ್ರಾ, ಕಾವೇರಿ, ಎಸ್ ಇವು ಕರ್ನಾಟಕದಲ್ಲಿ ಹರಿತಾವ ಅಂದ್ರೂ ಕೂಡ ಇದನ್ನು ಟಿಕ್ ಮಾಡ್ರಿ. ನೆಕ್ಸ್ಟ್ ಆಪ್ಷನ್ಸ್ನ ನೋಡ್ಕೋತ ಬರ್ರಿ. ಕೃಷ್ಣ, ಗೋದಾವರಿ, ನರ್ಮದಾ. ನರ್ಮದಾ ನದಿ ನಮ್ಮ ಕರ್ನಾಟಕದಲ್ಲಿಲ್ಲ. ಇಲ್ಲಿ ಕೂಡ ನರ್ ನರ್ಮದಾ ಅಂತ ಬಂತು, ನರ್ಮದಾ ನಮ್ಮ ಕರ್ನಾಟಕದಲ್ಲಿಲ್ಲ. ಕಾವೇರಿ, ಗಂಗಾ, ಗಂಗಾ ನದಿಯಲ್ಲಿ ನಮ್ಮ ಕರ್ನಾಟಕದಾಗ ಐತಿ. ನದಿಗಳ ತಾಯಿ ಅಂತೇಳಿ ಇದು ಉತ್ತರ ಪ್ರದೇಶ ಕಡೆ ಹರಿದು ಹೋಗಿದೆ. ಹೀಗಾಗಿ ರೈಟ್ ಆನ್ಸರ್ ಏನಪ್ಪ ಅಂದ್ರೆ ಆಪ್ಷನ್ ಸಿ ಕೃಷ್ಣ, ತುಂಗಭದ್ರಾ, ಕಾವೇರಿ. ಈ ತುಂಗಭದ್ರಾ ಇದು ನದಿ ಒಂದು ವಿಶೇಷ. ಈ ತುಂಗಭದ್ರಾ ನದಿ ವಿಶೇಷ ಏನಪ್ಪ ಅಂದ್ರೆ ಕರ್ನಾಟಕವನ್ನು ಇಬ್ಬಾಗ ಮಾಡುವ ನದಿ ಇದು. ಉತ್ತರ ಕರ್ನಾಟಕ ಮತ್ತು ದಕ್ಷಿಣ ಕರ್ನಾಟಕ ಅಂತ ಇಬ್ಬಾಗ ಮಾಡುವ ನದಿ ಯಾವುದಾದ್ರೆ ಅದು ತುಂಗಭದ್ರಾ ನದಿ ಅಂತ ಹೇಳಿ ಕರಿತೀವಿ. ಸರ್ ಹಾಗಾದ್ರೆ ಕಾವೇರಿ ನದಿ ಏನ್ರಿ? ಕರ್ನಾಟಕದಲ್ಲಿ ಕರ್ನಾಟಕದ ಅತಿ ಉದ್ದವಾದ ನದಿ ಅಂದ್ರೆ ಕಾವೇರಿ ಹಾಕ್ರಿ. ಕರ್ನಾಟಕದಲ್ಲಿ ಅತಿ ಉದ್ದವಾಗಿ ಹರಿಯುವ ನದಿ ಅಂದ್ರೆ ಕೃಷ್ಣಾ ನದಿ ಹಾಕ್ರಿ. ಎರಡು ಕ್ವಶನ್ಸ್ ಡಿಫ್ರೆನ್ಸ್ ಗೊತ್ತಾಯ್ತು ಅಂದ್ಕೊಂಡಿನಿ. ಕರ್ನಾಟಕದ ಉದ್ದವಾದ ನದಿ ಅಂದ್ರೆ ಕಾವೇರಿ, ಕರ್ನಾಟಕದಲ್ಲಿ ಅಂತ ಗೊತ್ತಪ್ಪ ಅಂದ್ರೆ ಕೃಷ್ಣ. ಈ ಥರ ಕ್ವಶನ್ಸ್ಗಳನ್ನು ನಿಮ್ಗೆ ಅಪ್ಲೈ ಮಾಡ್ತಿರ್ತಿರ್ತಾನೆ. ಇವೆಲ್ಲ ಅಫಿಷಿಯಲ್ ಕ್ವಶನ್ ಪೇಪರ್ಗಳು. ಇದು ಎರಡು ಸಾವಿರದ ಇಪ್ಪತ್ತೊಂದರ ಪ್ರಶ್ನೆ ಪತ್ರಿಕೆ. ಇನ್ನು ಎರಡು ಸಾವಿರದ ಇಪ್ಪತ್ತೆರಡರ ಪ್ರಶ್ನೆ ಪತ್ರಿಕೆಯನ್ನು ಇನ್ನೊಂದು ವಿಡಿಯೋದಲ್ಲಿ ಡಿಸ್ಕಸ್ ಮಾಡ್ತಿರ್ತೀನಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳು ಬಿಡಿಸಿದ್ದೀನಿ. ಎಲ್ಲ ಪ್ರಶ್ನೆ ಪತ್ರಿಕೆಗಳು ನಿಮ್ಗೆ ಸೀರಿಯಲ್ ಆಗಿ ಸಿಗ್ತವೆ. ಧನ್ಯವಾದಗಳು.